ನಮ್ಮ ಇಂಡಿಯಾದಲ್ಲಿನೇ ಇದು top one of the best product. ಈ ಮಾಡಲು ಮಲ್ಟಿ ಕ್ರಾಪ್ ಮೇಸ್ ಥ್ರೆಷರು.
ಹಾಂ
ಸೊ ಇದರ ಅಡ್ವಾಂಟೇಜ್ ಏನಂದರೆ ಇದು ಹಸಿ ಇರಲಿ ಒಣ ಇರಲಿ ಎರಡೂ ಥರ ಬೆಳೆನ ಪರ್ಫೆಕ್ಟ್ ಫಿನಿಶಿಂಗ್ ಆಗಿ ತೊಗೊಳುತ್ತೆ.
ಓಕೆ. ಹಾಂ
10 ವರ್ಷದವರೆಗೂ ಸ್ಪೇರ್ ಪಾರ್ಟು ಸರ್ವಿಸ್ ನಾವು ಕೊಡ್ತೀವಿ. ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಆಗುತ್ತೆ, 100% ಫಿನಿಶಿಂಗು.
ಹಾಂ
ಲೇಬರ್ ಎಷ್ಟನ ಹಾಕ್ಬೋದು, ಲೋಡ್ ಆಗೋದಾಗಲಿ ಸ್ಟ್ರಕ್ ಆಗೋದಾಗಲಿ ಏನೂ ಇಲ್ಲ ಸರ್, ಕಂಟಿನ್ಯೂ ರನ್ ಆಗುತ್ತೆ. ರೈತರಿಗೆ ಇಲ್ಲೆಲ್ಲ ಆಪ್ಷನ್ ಇದೆ, ಸಿಂಗಲ್ ಟೈರು, ಡಬಲ್ ಟೈರು, ಆಮೇಲೆ ಇನ್ನೊಂದು ಗಜರಾಜ್ ಮಾಡಲ್ ಇದೆ, ಫುಲ್ ಹೆವಿ ಬೇಕನ್ನೋರು ಅದು ಇದೆ.
ಹಾಂ
ಸೊ ನಮ್ಮದು ಇಡೀ ಇಂಡಿಯಾದಲ್ಲಿ ನಮ್ಮದು ಒಂದೇ ಕಂಪ್ನಿ ಇಷ್ಟೊಂದು ವೈಡ್ ರೇಂಜಲ್ಲಿ ಮೇಸ್ ಥ್ರೆಷರ್ ಆಫರ್ ಮಾಡಿರೋದು. ಎಲ್ಲ ಕರ್ನಾಟಕದ ರೈತ ಬಾಂಧವರಿಗೆ ಹಾಗೂ ನನ್ನ ತಮ್ಮಂದರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗ ರಿತೇಶ್ ಪಾಟೀಲ್, ಪಾಟೀಲ್ ಎಂಟರ್ಪ್ರೈಸ್ MD, ಬೆಳಗಾವಿಯಿಂದ ಮಾತಾಡೋದು. ಸೊ ನಾವಿವತ್ತು ಯೋಧಾ ಕಂಪ್ನಿಯ ರೂಟಾವೇಟರ್ಸ್ ಮತ್ತು ಮೇಸ್ ಥ್ರೆಷರ್ ಆಗಿರ್ಬೋದು. ಮೇಸ್ ಥ್ರೆಷರಲ್ಲಿ 3 ಮಾಡಲ್ಸ್ ಇದೆ, ನೀವು ನೋಡ್ಬೋದು. ಇದು ರೆಗ್ಯುಲರ್ ಇಷ್ಟು ದಿನ ಕೊಟ್ಟಿರೋಂಥ ಮಾಡಲು, ಅದೇ ಮಾಡಲ್ಗೆ ನಾವು ಡಬಲ್ ಟೈರ್ ಆಗಿ ಒಂದು ಲಾಂಚ್ ಮಾಡಿದ್ದೀವಿ.
ಓಕೆ ಓಕೆ
ಆಮೇಲೆ ಅದೇ ಥರ ಇದೊಂದು ಗಜರಾಜ್ ಅಂತ ಹೊಸದು ಲಾಂಚ್ ಮಾಡಿದ್ದೀವಿ ಕೃಷಿ ಮೇಳಕ್ಕೆ.
ಓಕೆ
ಇವೆರಡದ್ರಿಗಿಂತ ಪವರ್ಫುಲ್ ಇದು, ಎಷ್ಟೇ ಲೋಡ್ ಹಾಕಿದ್ರೂ ತೊಗೊಳುತ್ತೆ.
ಓಕೆ.
ಒಂದು ಗಂಟೆಗೆ 80 ಟನ್ ಹೊಡೆಯುತ್ತೆ ಸರ್.
ಈಗ ನಮ್ಗೆ ಒಂದೊಂದೇ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಇವು ಬಂದುಬಿಟ್ಟು ರೂಟಾವೇಟರ್ಸ್ ಇದೆ.
ಹಾಂ
ಸೊ ನಮ್ಮಲ್ಲಿ rotavators 3 feet, 4 feet, 5 feet, 5.5 feet, 6 feet, 7 feet, 8 ಫೀಟ್ವರೆಗೂ.
ಹಾಂ ಓಕೆ
ರೆಗ್ಯುಲರ್ ಸೀರೀಸ್ ಮತ್ತು HD series ಅಂತ ಇದೆ. HD ಅಂದರೆ ಹೆವಿ ಡ್ಯೂಟಿ ಸೀರೀಸು.
ಓಕೆ
ಎರಡು ಥರ ಇದೆ. ಅಂದರೆ ಲೈಟ್ ಕೆಪಾಸಿಟಿ ಇರೋ ಟ್ರ್ಯಾಕ್ಟರ್ಸ್ಗೆ ನಾವು ರೆಗ್ಯುಲರ್ ಸೀರೀಸ್ನ ರೆಫರ್ ಮಾಡ್ತೀವಿ.
ಓಕೆ
ಸ್ವಲ್ಪ 50 HP above ಇದ್ದಂಥ ಟ್ರ್ಯಾಕ್ಟರ್ಸ್ಗೆ ನಾವು ಹೆವಿ ಡ್ಯೂಟಿ ಮಾಡಲ್ಸ್ನ ರೆಕಮೆಂಡ್ ಮಾಡ್ತೀವಿ.
ಓಕೆ. ಸೊ ಎಷ್ಟು HP ಟ್ಯಾಕ್ಟ್ರಿಗೆಲ್ಲ ಯೂಸ್ ಮಾಡ್ಬೋದು ಸರ್ ಇದೆಲ್ಲ?
ಸರ್ 21 HP up to 80 HP, 90 HPವರೆಗೂ ನಮ್ಮಲ್ಲಿ ಇದೆ.
ಹಾಂ ಹಾಂ ಹಾಂ
ವೈಡ್ ರೇಂಜಸ್ ಇದೆ ಕಲೆಕ್ಷನ್ಸು.
ಓಕೆ
ಹಾಂ, ಆಮೇಲೆ ರೆಗ್ಯುಲರ್ ಸೀರೀಸು ಮತ್ತು HD ಸೀರೀಸಿಗೆ ಡಿಫ್ರೆನ್ಸ್ ಏನಂದರೆ, ಮಾಮೂಲಿ ಮಾರ್ಕೆಟಲ್ಲಿ ಈಗ ರೈತರು ಎಲ್ಲ ಯೂಸ್ ಮಾಡ್ತಾರಲ್ಲ ಆ ಥರ ರೂಟರ್ಸ್ ಇದೆ.
ಓಕೆ.
ಅಂದರೆ ಗಟ್ಟಿ ನೆಲದಲ್ಲಿ 2 ಸಾರಿ ಹೊಡಿತಾರೆ, ಆಮೇಲೆ ಕೆಲವೊಂದು ಸಾರಿ ಸ್ವಲ್ಪ ವೈಬ್ರೇಷನ್ ಕೂಡ ಆಗ್ಬೋದು ತುಂಬ ಗಟ್ಟಿ ಇದ್ದಾಗ.
ಹಾಂ ಓಕೆ.
ಅದೇ ನಮ್ಮದು ಹೆವಿ ಡ್ಯೂಟಿ ಸೀರೀಸ್ ಏನಿದೆ ಸರ್, 2 ಮೈ ಹೊಡೆಯೋ ಬದಲು ಒಂದೇ ಸಾರಿ ಹೊಡೆದ್ರೆ ಮಣ್ಣೆಲ್ಲ ತುಂಬ ಚಾಪುಡಿ ಥರ ಆಗ್ಬಿಡುತ್ತೆ.
ಹಾಂ ಸೊ
ಆಮೇಲೆ ಯಾವುದೇ ರೀತಿ ವೈಬ್ರೇಷನ್ ಇರಲ್ಲ, ಆಮೇಲೆ ರೂಟ್ರ್ ಅಲ್ಲಾಡಲ್ಲ.
ಹಾಂ ಹಾಂ
ಇದರಿಂದ ರೈತರಿಗೆ ಬೆನಿಫಿಟ್ ಅಂದರೆ ಹೆವಿ ಡ್ಯೂಟಿ ಮಾಡಲಿಂದ 2 ಮೈ ಹೊಡೆಯೋ ಬದಲು ಒಂದೇ ಮೈ ಹೊಡಿತಾರಲ್ಲ, ಸೊ ಅವ್ರಿಗೆ ಡೀಸೆಲ್ ಕನ್ಸಂಪ್ಷನ್ ಆಗುತ್ತೆ, ಟೈಮ್ ಸೇವಿಂಗ್ ಆಗುತ್ತೆ.
ಓಕೆ.
ಸೊ ಬಾಡಿಗೆ ಚೆನ್ನಾಗಾಗುತ್ತೆ ಸರ್, ಬಾಡಿಗೆ ಹೊಡೆಯೋರ್ಗಾಗಲಿ.
ಸೊ
ಆಮೇಲೆ ನಮ್ಮದು ROTAVATOR ಲಾಂಗ್ ಲೈಫ್, 10 ವರ್ಷ ಆದರೂ ಯಾರ್ದು ಕಂಪ್ಲೇಂಟ್ಸ್ ಇಲ್ಲ, ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಸೊ ನಮ್ಮ ಇಂಡಿಯಾದಲ್ಲಿನೇ ಇದು top one of the best product.
Rotavator.
Yes sir.
Okay sir. So ಇದಲ್ಲದೆ ಬೇರೆ ಇನ್ನೇನಿದೆ ಸರ್?
Maize threshers ಇದೆ, ಆಮೇಲೆ ಮಲ್ಟಿ ಕ್ರಾಪ್ ಥ್ರೆಷರ್ ಇದೆ.
ಹಾಂ
ಮಲ್ಟಿ ಕ್ರಾಪ್ ಥ್ರೆಷರಲ್ಲಿ ಸೈಡ್ ಟೋಕ್ರಿ ಅಂತ ಬರುತ್ತೆ, ಆಮೇಲೆ ಬ್ಯಾಕ್ ಟೋಕ್ರಿ ಅಂತ ಬರುತ್ತೆ.
ಹಾಂ
ಇನ್ನೊಂದು ಮಾಡಲು ಬ್ಯಾಕ್ ವಿತ್ ಸೈಡ್ ಟೋಕ್ರಿ ಇದೆ, ನೀವೆಲ್ಲ ನೋಡ್ಬೋದು ಇದು.
ಹಾಂ ಅಲ್ಲೇ ಹೋಗಿ ನೋಡೋಣ ಸರ್.
ಎಸ್ ಬನ್ನಿ.
ಹಾಂ ಸರ್, ಹೇಳಿ.
ಈ ಮಾಡಲು ಮಲ್ಟಿಕ್ರಾಪ್ ಮೇಸ್ ಥ್ರೆಷರು.
ಹಾಂ.
ಸೊ ಇದರ ಅಡ್ವಾಂಟೇಜ್ ಏನಂದರೆ, ಇದು ಹಸಿ ಇರಲಿ ಒಣ ಇರಲಿ ಎರಡೂ ಥರ ಬೆಳೆನ ಪರ್ಫೆಕ್ಟ್ ಫಿನಿಶಿಂಗ್ ಆಗಿ ತೊಗೊಳುತ್ತೆ.
ಓಕೆ. ಹಾಂ.
ಹೆವಿ ಡ್ಯೂಟಿ ಇದು.
ಓಕೆ.
ಮೆಕ್ಕೆಜೋಳ ಅದೊಂದು ಬಿಟ್ಟು ಎಲ್ಲ ಕ್ರಾಪ್, ಶೇಂಗಾ ಕೂಡ ನಡೆಯುತ್ತೆ ಇದಕ್ಕೆ.
ಹಾಂ ಹಾಂ. ಶೇಂಗಾ ಕೂಡ ನಡೆಯುತ್ತೆ.
ಹಾಂ, ಶೇಂಗಾ, ಕಡ್ಲಿ, ಸೋಯಾಬೀನು, ಆಮೇಲೆ ತೊಗರಿ ಎಲ್ಲ ಥರ, ಆಮೇಲೆ ಇದು ಜೋಳನೂ ಹಾಕ್ತಾರೆ.
ಹಾಂ ಹಾಂ. ಓಕೆ.
ಎಲ್ಲ ಬೆಳೆನೂ ನಡೀತದೆ ಸರ್ ಇದಕ್ಕೆ.
ಸೊ ಎಷ್ಟು HP ಟ್ಯಾಕ್ಟ್ರಿಗೆ ಸರ್?
ಹಸಿದು ಮತ್ತು ಒಣದು ಎರಡೂ ನಡೀತದೆ.
ಹಸಿದು ಒಣದು ಎರಡು ನಡೆಯುತ್ತೆ.
ಹಾಂ, ಸೊ ಇದಕ್ಕೆ ಟ್ರ್ಯಾಕ್ಟ್ರು 45 HP above ಇರಬೇಕು.
45 HP above ಇರಬೇಕು.
ಹೌದು ಸರ್, ಹೌದು.
ಸೊ ಯಾವ ಥರ ಆಪ್ರೇಟಿಂಗ್ ಸಿಸ್ಟಮ್ ಇದೆ ಸರ್? ಏನೋ ಚೇಂಜಸ್ ಇದೆಯಾ? ಸೇಮ್ ರೆಗ್ಯುಲರ್ ಇದೆ ಇದು?
ಸೇಮ್ ಈಸಿ ಇದೆ ಸರ್, ಇದರಲ್ಲಿ ಏನು ಡಿಫಿಕಲ್ಟೀಸ್ ಏನಿಲ್ಲ.
ಹಾಂ.
ಜಸ್ಟ್ ಮಾಮೂಲಿ ಈಗ ರೆಗ್ಯುಲರ್ ಥ್ರೆಷರ್ಸ್ ಏನು ಯೂಸ್ ಮಾಡ್ತಾರಲ್ಲ ಅದೇ ಥರ ಯೂಸ್ ಮಾಡೋದು.
ಸೊ ನೀವು ಎಲ್ಲ ಥರದ್ದು ನೀವು ಬೆಳೆ ಹಾಕ್ಬೋದು ಅಂತ ಹೇಳಿದ್ರಲ್ಲ, ಸೊ ಏನಾದರೂ ಬ್ಲೇಡ್ ಚೇಂಜ್ ಮಾಡಬೇಕಾಗತ್ತಾ? ಅದೇ ಬ್ಲೇಡ್ಗೆ ಆಗುತ್ತೆ ಸರ್?
ಜಸ್ಟ್ ಸಾನಿ ಅಷ್ಟೇ ಚೇಂಜ್ ಮಾಡ್ಕೋಬೇಕು ಸರ್. ಅಂದರೆ ಚಿಕ್ಕ ಕಾಳು ಇರುತ್ತಲ್ಲ, ಹೆಸ್ರು ಕಾಳು ಎಲ್ಲ, ಸೊ ಅದಕ್ಕೆ ಸಾನಿ ಅಷ್ಟೇ ಚೇಂಜ್ ಮಾಡಬೇಕು.
ಸಾಣಿ ಒಂದು ಚೇಂಜ್ ಮಾಡಬೇಕು. ಹಾಂ. ಸೊ ಅದೆಲ್ಲ ಹೆಂಗಿದೆ ಸರ್ ಫಂಕ್ಷನ್ಸ್? ಈಸಿ ಇದೆಯಾ ಹೆಂಗೆ ಚೇಂಜ್ ಮಾಡೋದು?
ಈಸಿ ಇದೆ ಸರ್, ತುಂಬ ಈಸಿ ಇಟ್ಟಿದ್ದೀವಿ. 10 ಮಿನಿಟ್ಸಲ್ಲಿ ಅವ್ರು ಚೇಂಜ್ ಮಾಡ್ಕೊಂಡು ಮತ್ತೆ ವರ್ಕ್ ಸ್ಟಾರ್ಟ್ ಮಾಡೋದು.
Okay sir.
ಇದು ಕೂಡ ಬ್ಯಾಕ್ ಟೋಕ್ರಿ ಹೆವಿ ಮಾಡಲ್ ಇದು.
ಹ್ಞೂ.
ಇದು ಎಲ್ಲ ಕಾಳು ಇದು ಎಲ್ಲ ಮಾಡುತ್ತೆ. ಆದರೆ ಇದ್ರದ್ದು ಏನಂದರೆ ಒಣ ಬೇಸಾಯ ಅಷ್ಟೇ, ಇದು ಒಣ ಕಾಳು ಅಷ್ಟೇ, ಹಸಿದಿದ್ದು ನಡೆಯಲ್ಲ.
ಹಸಿದು ನಡೆಯಲ್ಲ.
ಹಾಂ
ಓಕೆ. ಸೊ ಇದಕ್ಕೇನಾದರೂ ಇನ್ ಕೇಸು ಸ್ಪೇರ್ಗಳಾಗ್ಬೋದು, ಇಲ್ಲ ಏನಾದ್ರು ಪ್ರಾಬ್ಲಮ್ ಬಂತು ಅಂದರೆ ಯಾವ ಥರ ಸಾಲ್ವ್ ಮಾಡ್ಬೋದು?
ಸರ್, ಸ್ಪೇರ್ ಪಾರ್ಟು ಸರ್ವಿಸಿಗೆ ನಮ್ಮ ಕಂಪ್ನಿಯಿಂದ ಟೆಕ್ನಿಷಿಯನ್ಸ್ ಇರ್ತಾರೆ.
ಹ್ಞೂ.
ಈವನ್ ಡೀಲರ್ ಕೂಡ ಹೆಲ್ಪ್ ಮಾಡ್ತಾರೆ, ಡೀಲರ್ ಹತ್ರನೂ ಟೆಕ್ನಿಷಿಯನ್ಸ್ ಇರ್ತಾರೆ.
ಹಾಂ
ಸೊ ಇವತ್ತು ಕಸ್ಟಮರ್ಗೆ ಏನಾದರೂ ಪ್ರಾಬ್ಲಮ್ ಅಂದರೆ ನೆಕ್ಸ್ಟ್ ಡೇ ಅಂದರೆ ನಾವು ಅಟೆಂಡ್ ಇರ್ತೀವಿ ಸರ್.
ಹಾಂ ಹಾಂ ಹಾಂ.
ಸ್ಪೇರ್ ಪಾರ್ಟು ಸರ್ವಿಸ್ ಎಲ್ಲ ಅವೈಲೇಬಲ್ ಇದೆ. 10 ಇಯರ್ವರೆಗೂ ನಾವು ಅಶ್ಯೂರೆನ್ಸ್ ಕೊಡ್ತೀವಿ.
ಎಲ್ಲ ಅವೈಲೇಬಲ್.
10 ವರ್ಷದವರೆಗೂ ಸ್ಪೇರ್ ಪಾರ್ಟು ಸರ್ವಿಸ್ ನಾವು ಕೊಡ್ತೀವಿ ಸರ್.
ಸರ್ವೀಸು 10 ವರ್ಷ ಕೊಡ್ತೀರಾ?
ಸರ್ವೀಸು ಕೊಡ್ತೀವಿ 10 ವರ್ಷ ಸರ್.
ಸೂಪರ್ ಸರ್.
ಇದು ರೆಗ್ಯುಲರ್ ಆಗಿ ಮೂವ್ ಇರುವಂಥ ಮೇಸ್ ಥ್ರೆಷರ್ ನಮ್ಮದು.
ಓಕೆ.
ಸೊ ಚೆನ್ನಾಗಿದೆ ಔಟ್ಪುಟ್ಟು.
ಹಾಂ.
ಅಂದರೆ ಬೇರೆ ಮಷಿನ್ಗೂ ನಮಗೂ ಯೋಧಾನೇ ಯಾಕೆ ಅಂತ ಹೇಳ್ತೀನಿ.
ಹೌದು.
ಬೇರೆ ಮಷೀನಲ್ಲಿ ಫ್ಯಾನಲ್ಲಿ ಎಲ್ಲ ಸ್ವಲ್ಪ ಕಾಳು ಬರುತ್ತೆ, ಆಮೇಲೆ ದಂಟು ಕೂಡ ಬರುತ್ತೆ.
ಹಾಂ.
ಇದ್ರಲ್ಲಿ ಆ ಥರ ಇಲ್ಲ, ಎಲ್ಲದಕ್ಕೂ ಒಂದೊಂದು ಸ್ಲಾಟ್ ಕೊಟ್ಟಿದ್ರೆ ಅದ್ರ ಮುಖಾಂತರನೇ ಹೋಗೋದು.
ಓಕೆ.
ಆಮೇಲೆ ಈಸಿ ಆಪ್ರೇಟಿಂಗ್ ಇದೆ, ಟ್ರ್ಯಾಕ್ಟ್ರಿಗೇನು ಇದು ಬರ್ಡನ್ ಆಗಲ್ಲ.
ಹಾಂ.
ಸೊ ಹೆವಿ ಡ್ಯೂಟಿ ಇದೆ ಸರ್, ಚೆನ್ನಾಗಿದೆ.
ಸೊ ಇದು ಬೆಲ್ಟ್ ಸಿಸ್ಟಮ್ ಎಲ್ಲ ಬೇರೆ ಥರ ಇದೆ ಸರ್ ಇದು?
ನಮ್ಮದು 4 ಬೆಲ್ಟ್ ಬರುತ್ತೆ ಸರ್ ಇದು.
ಓಕೆ.
ಇಲ್ಲಿ 4 ಬೆಲ್ಟ್ ಬರುತ್ತೆ.
ಹಾಂ.
ಆಮೇಲೆ ಮೇಲೆ ಲೋಡ್ ಆಗಬಾರ್ದು ಅಂತ ಅಲ್ಲೂ ಕೂಡ 2 ಬೆಲ್ಟ್ ಕೊಡ್ತಾರೆ.
ಓಕೆ.
ಬೇರೆ ಕಂಪ್ನಿದೆಲ್ಲ ಅಲ್ಲಿ ಒಂದು ಬೆಲ್ಟ್ ಅಷ್ಟೇ ಇರೋದು.
ಓಕೆ.
ನಮ್ಮದು ಅಲ್ಲಿ 4 ಬೆಲ್ಟ್ ಇದೆ.
ಹಾಂ
ಆಮೇಲೆ ಇದಕ್ಕಿಂತ ಹೈಯರ್ ಆ ಮಾಡಲ್ ನಾವು ಇದನ್ನ ತಂದಿದ್ದೀವಿ.
ಹಾಂ.
ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಅಂದರೆ ಇದಕ್ಕೆ ಒಂದು ಸಿಂಗಲ್ ಬೇರಿಂಗ್ ಬರುತ್ತೆ, ಇದಕ್ಕೆ 3 ಬೇರಿಂಗ್ ಇದ್ದಾವೆ.
ಓಕೆ. ಸೊ 3 ಬೇರಿಂಗ್ ಹಾಕೋ ಉದ್ದೇಶ ಏನು ಸರ್?
ಅಂದರೆ tractor zero sir, tractor zero load, ಫ್ರೀ ಆಗಿಬಿಡುತ್ತೆ ಬ್ರೀದಿಂಗ್.
ಹಾಂ ಹಾಂ.
ಟ್ರ್ಯಾಕ್ಟರ್ಗೆ ಏನೂ ಲೋಡ್ ಇರಲ್ಲ, ಸ್ಮೂತಾಗಿ ಆಪ್ರೇಟ್ ಆಗುತ್ತೆ.
ಟ್ರ್ಯಾಕ್ಟ್ರಿ ಜಾಸ್ತಿ ಎಫೆಕ್ಟ್ ಆಗಲ್ಲ. ಹಾಂ ಹಾಂ ಹಾಂ.
ಆಮೇಲೆ ಇದು 8 ಫೀಟ್ ಹೈಟ್ ಎಲಿವೇಟ್ರ್ ಇದೆ.
ಓಕೆ.
ಈ ಮಾಡಲು 9 ಫೀಟ್ ಹೈಟ್ ಎಲಿವೇಟ್ರ್ ಇದೆ.
ಓಕೆ.
ಆಮೇಲೆ ಇದಕ್ಕೆ ನಾವು 4 ಫ್ಯಾನ್ ಕೊಟ್ಟಿದ್ದೀವಿ, ಈ ಮಾಡಲ್ಗೆ 5 ಫ್ಯಾನ್ ಕೊಟ್ಟಿದ್ದೀವಿ.
ಹಾಂ ಹಾಂ
ಸೊ ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಆಗುತ್ತೆ, 100% ಫಿನಿಶಿಂಗು.
ಹಾಂ ಹಾಂ.
ಲೇಬರ್ ಎಷ್ಟಾನ ಹಾಕ್ಬೋದು, ಏನೂ ಮಷಿನ್ ಲೋಡ್ ಆಗೋದಾಗಲಿ ಸ್ಟ್ರಕ್ ಆಗೋದಾಗಲಿ ಏನೂ ಇಲ್ಲ ಸರ್, ಕಂಟಿನ್ಯೂ ರನ್ ಆಗುತ್ತೆ ಸರ್. ನಮ್ದು ಇದು ವಿತ್ ಎಲಿವೇಟರ್ ಮಾಡಲ್ ಇದು. ಇಲ್ಲಿ ಮೆಕ್ಕೆಜೋಳ ಹಾಕ್ಬಿಟ್ರೆ ಇಲ್ಲಿಂದ ಅದು ಕಂಟಿನ್ಯೂ ರನ್ ಆಗ್ತಾ ಇರುತ್ತೆ. ನಾವು ಮಷೀನಿಗೆ ಯಾವ ಥರ ಬಿಲ್ಡ್ ಮಾಡಿದ್ದೀವಿ ಅಂದರೆ, ಈಗ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇದು ಲೋಡರು.
ಹೌದು.
ಈ ಲೋಡರ್ ಮುಖಾಂತರ ನೀವು ಮೆಕ್ಕೆಜೋಳ ಹಾಕ್ಬೋದು, ಅಷ್ಟೊಂದು ಸ್ಟ್ರೆಂತ್ ಇದೆ.
ಹಾಂ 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 ಹಾಂ, ಲೋಡ್ ಎಷ್ಟು?
ಲೋಡ್ ಬೀಳಂಗಿಲ್ಲ, ಏನೂ ಇಲ್ಲ. ಫಾಸ್ಟಾಗಿ ವರ್ಕ್ ಆಗುತ್ತೆ, ಜಾಸ್ತಿ ಕನ್ಸಂಪ್ಷನ್ ತೊಗೊಳುತ್ತೆ.
ಓಕೆ, ಎಷ್ಟು ಲೋಡ್ ಹಾಕಿದ್ರೆ ಏನು ತೊಂದರೆ ಆಗಲ್ಲ?
ಇಲ್ಲ ಇಲ್ಲ ಸರ್, ಏನೂ ಇಲ್ಲ.
ಓಕೆ.
1 ಅವರ್ಗೆ ಒಂದು 80 ಕ್ವಿಂಟಲ್ವರೆಗೂ ಆಗುತ್ತೆ ಸರ್.
ಹಾಂ ಸರ್, ಈಗ ಹಳೆ ಮಾಡಲ್ಗೂ ಈಗ ಮಾಡಲ್ಗೂ ಏನಾದ್ರು ಚೇಂಜಸ್ ಮಾಡಿದರೆ ಅದೇನು
ಅಂದರೆ ಫಿನಿಶಿಂಗ್ 100% ಇದೆ ಸರ್ ಇದರಲ್ಲಿ.
ಸೊ ಮುಂಚೆ ಫಿನಿಶಿಂಗ್ ಅಷ್ಟೊಂದು ಬರ್ತಾ ಇರಲಿಲ್ಲ.
ಹಾಂ, ಇದು ಓಲ್ಡ್ ಮಾಡಲಲ್ಲಿ ಏನಿದೆ ಇಲ್ಲಿಗೇನೆ ಕಟ್ಟಿತ್ತು.
ಓಕೆ.
ಸೊ ಇದರಲ್ಲಿ ಈ ಥರ ಬಂದು ಹೋಗೋ ಥರ ಮಾಡಿದ್ದೀವಿ.
ಹಾಂ,
ಆಮೇಲೆ ಕೆಳಗಡೆ ಇರೋದು ಇದು ಬರುತ್ತಲ್ಲ ಮೆಶ್, ಇದನ್ನು ಕೂಡ ನಾವು ಚೇಂಜ್ ಮಾಡಿದ್ದೀವಿ, ಸ್ವಲ್ಪ ಅಪ್ಡೇಟ್ ಮಾಡಿದ್ದೀವಿ, 100% ಔಟ್ಪುಟ್ ಬರೋ ಥರ.
ಹೌದು, ಮೆಶ್ ಇದೆ. ಹಾಂ ಹಾಂ. ಓಕೆ.
ಆಮೇಲೆ ಈ ಕಡೆ ಬರ್ರಿ, ಇದು ನೋಡಿರಿ, ಬೇರೆ ಮಷಿನ್ ನಿಮ್ಗೆ ಇಲ್ಲಿ ಎರಡು ಅಷ್ಟೇ ಸಿಗುತ್ತೆ, ನಮ್ಮ ಮಷಿನ್ಗೆ ಇಲ್ಲಿ 3 ಬರ್ತವೆ.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಏನು ಮಾಡಿದೀವಿ ಅಂದರೆ, ನಾವು ಏನಾದರೂ ಮುಂದೆ ಸರ್ವಿಸ್ ಬೇಕಾದರೆ ಇಲ್ಲೊಂದು ಸ್ಟ್ಯಾಂಡ್ ಥರ ಸಪೋರ್ಟ್ ಕೊಟ್ಟಿದ್ದೀವಿ. ನಟ್ ಬೋಲ್ಟ್ ಓಪನ್ ಮಾಡಿದ್ರೆ ಇಲ್ಲಿ ಸ್ಟ್ಯಾಂಡ್ ಆಗುತ್ತೆ ಇದು.
ಹಾಂ ಹಾಂ, ಆರಾಮಾಗಿ ನಿಂತ್ಕೋಬೋದು,
ಇದು ಇಟ್ಕೊಂಡು ಇಲ್ಲಿ ಓಪನ್ ಮಾಡಿ ಅವ್ರು ಏನಾದರೂ ಬ್ಲೇಡ್ ಚೇಂಜ್ ಮಾಡ್ಬೋದಾಗಲಿ, ಕಟ್ಟರ್ ಚೇಂಜ್ ಮಾಡ್ಬೋದಾಗಲಿ, ಸೊ ಈಸಿ ಆಪ್ರೇಟ್ ಇದೆ.
ಆರಾಮಾಗಿ ನಿಂತ್ಕೊಳ್ಳೋಕೆ ಇದೆ.
ಬೇರೆ ಮಷೀನಲ್ಲಿ ಏನಿದೆ, ರೈತರು ತೊಗೊಂಡು ಆಲ್ಟ್ರೇಷನ್ ಮಾಡಿಸ್ಕೊಂತಾರೆ.
ಹಾಂ
ಇದರಲ್ಲಿ ಆಲ್ಟ್ರೇಷನ್ ಏನು ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹಾಂ.
ಸೊ ಎಲ್ಲ ರೆಡಿಮೇಡ್ ಇದೆ, ತೊಗೊಂಡು ಯೂಸ್ ಮಾಡಬೇಕಾದ ಅಷ್ಟೇ.
ಓ
ಆ ಮಷಿನ್ ಈ ಮಷಿನ್ ಸೇಮು. ಕೆಲವೊಬ್ರು ಕಲರ್ ಪ್ರಿಫರ್ ಮಾಡೋಕ್ಕೋಸ್ಕರ ನಾವು ಕಲರ್ ಕೂಡ ಇದನ್ನ ಕೊಟ್ಟಿದ್ದೀವಿ.
ಹಾಂ
ಆಮೇಲೆ ಇದಕ್ಕೆ ನಾವು ಡಬಲ್ ಟೈರ್ ಕೊಟ್ಟಿದ್ದೀವಿ. ಕೆಲವೊಬ್ರು ಜಾಸ್ತಿ ಲೋಡ್ ಹಾಕಿದಾಗ ಪಲ್ಟಿ ಗಿಲ್ಟಿ ಆಗಬಾರ್ದು ಅಂತ, ಸೊ ನಾವು ಡಬಲ್ ಟೈರ್ ರೆಕಮೆಂಡ್ ಮಾಡಿದ್ದೀವಿ.
ಹಾಂ ಹಾಂ. ಸೊ
ರೈತರಿಗೆ ಇಲ್ಲೆಲ್ಲ ಆಪ್ಷನ್ ಇದೆ, ಸಿಂಗಲ್ ಟೈರು, ಡಬಲ್ ಟೈರು, ಆಮೇಲೆ ಇನ್ನೊಂದು ಗಜರಾಜ್ ಮಾಡಲ್ ಇದೆ, ಫುಲ್ ಹೆವಿ ಬೇಕನ್ನೋರು ಅದು ಇದೆ.
ಹಾಂ,
ಸೊ ನಮ್ಮದು ಇಡೀ ಇಂಡಿಯಾದಲ್ಲಿ ನಮ್ದು ಒಂದೇ ಕಂಪ್ನಿ ಇಷ್ಟೊಂದು ವೈಡ್ ರೇಂಜಲ್ಲಿ ಮೇಸ್ ಥ್ರೆಷರ್ ಆಫರ್ ಮಾಡಿರೋದು.
ಓಕೆ. ಸೊ ಡಬಲ್ ಟೈರ್ ಹಾಕೋ ಉದ್ದೇಶ ಏನು ಸರ್?
ಗಾಡಿ ಪಲ್ಟಿ ಆಗಲ್ಲ ಸರ್, ಗಾಡಿ ಪಲ್ಟಿ ಆಗಲ್ಲ, ಆಮೇಲೆ ಲೋಡ್ಗೆ ಏನು ಶೇಕ್ ಆಗಲ್ಲ.
ಹಾಂ ಹಾಂ ಹಾಂ
ಸೊ ಇದೊಂದು ಅಡ್ವಾಂಟೇಜ್ ಇದೆ. ಇದು ನಮ್ಮದು ಯೋಧಾದ್ದು ಮಲ್ಚರ್ ಅಂತೇಳಿ.
ಹಾಂ,
ಸೊ ಈಗ ಬೆಳೆ ಕಟಾವ್ ಆದ ತಕ್ಷಣ ಅದೇನು ಹುಲ್ಲೆಲ್ಲ ಇರುತ್ತಲ್ಲ ಒಣಗಿದ ತಕ್ಷಣ, ಅದನ್ನೇ ರೈತರು ಜಾಸ್ತಿ ಈಗ ಗೊಬ್ಬರ ಆಗಲಿ ಅಂತ ಪೌಡ್ರ್ ಮಾಡ್ತಾರೆ.
ಹೌದು ಸರ್. ಹಾಂ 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 ಹಾಂ
ಸೊ ಆ ಪೌಡ್ರ್ ಮಾಡೋಕ್ಕೆ ಇದು ಹೆಲ್ಪ್ ಆಗೋದು.
ಹಾಂ ಹಾಂ ಹಾಂ
ಇದನ್ನು ನಾವು 5 ಫೀಟು ಮತ್ತು 6 ಫೀಟ್ ಇದೆ.
ಹಾಂ.
45 HP about ಟ್ರ್ಯಾಕ್ಟರ್ಸ್ಗೆ ನಾವು ರೆಕಮೆಂಡ್ ಮಾಡ್ತೀವಿ.
ಓಕೆ.
ಔಟ್ಪುಟ್ ತುಂಬ ಚೆನ್ನಾಗಿದೆ. 4-5 ವರ್ಷ ಆದರೂ ಯಾವುದೂ ರೈತರದ್ದು ಇನ್ನೂ ಕಂಪ್ಲೇಂಟ್ಸ್ ಇಲ್ಲ, ಚೆನ್ನಾಗಿ ನಡೆದಿದೆ.
ಸೊ ಈ ಮೆಕ್ಕೆಜೋಳ ಎಲ್ಲ ಹಾಕ್ತಾರಲ್ಲ, ಅದರಲ್ಲಿ ಯೂಸ್ ಮಾಡಿದ್ರೆಲ್ಲ ಪುಡಿ ಆಗುತ್ತಾ?
ಹೌದು, ಎಲ್ಲ ಪುಡಿ ಆಗುತ್ತೆ ಸರ್, ಎಲ್ಲ ಕ್ರಾಪು ಪುಡಿ ಆಗುತ್ತೆ.
ಹಾಂ ಹಾಂ ಹಾಂ. ಸೊ ಅದರಲ್ಲೇ ಗೊಬ್ಬರ ಆದಂಗೆ ಆಗುತ್ತೆ.
ಇದರಲ್ಲಿ ನಮಗೆ ವೈ ಬ್ಲೇಡ್ಸ್ ಅಂತ ಬರುತ್ತೆ.
ಹಾಂ
ಆಮೇಲೆ ಶುಗರ್ ಕೇನ್ಗೆ ಸ್ಪೆಷಲ್ ಆಗಿ ನಾವು ಕಬ್ಬು ಬೆಳೆ ಏನಿದೆಯಲ್ಲ ಅದಕ್ಕೆ ನಾವು ಹ್ಯಾಮರ್ ಬ್ಲೇಡ್ ಅಂತ ಕೊಡ್ತೀವಿ.
ಹಾಂ ಹಾಂ
ಸೊ ಆ ಥರ ಆಪ್ಷನ್ ಇದೆ ಇದರಲ್ಲಿ.
ಹಾಂ ಹಾಂ ಹಾಂ.
ಅದನ್ನ ಹಾಕ್ಕೊಡೋದ್ರಿಂದ 100% ಅವ್ರಿಗೆ ಔಟ್ಪುಟ್ ಸಿಗುತ್ತೆ ಸರ್.
ಹ್ಞೂ. ಸೊ ಈಗ ನಿಮ್ಮ ಪ್ರಾಡಕ್ಟ್ ಬಗ್ಗೆ ರೈತರ ಒಪಿನಿಯನ್ ಯಾವ ಥರ ಇದೆ ಸರ್?
ಸರ್, ರೈತರು ಖುಷಿಯಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ, ಅದೇ ನಮಗೆ ಖುಷಿ.
ಹಾಂ
ಯಾಕಂದರೆ ಪ್ರತಿಯೊಬ್ಬರು ಬಂದು ಹೇಳ್ತಾರೆ ನಮಗೆ, ಸರ್ ನಿಮ್ಗೆ ತುಂಬ ಚೆನ್ನಾಗಿದೆ ಅಂತೇಳಿ.
ಹಾಂ ಹಾಂ
ಸೊ ಯಾರ್ಯಾರು ಯೂಸ್ ಮಾಡ್ತಾ ಇದ್ದಾರೋ ಅವ್ರ ಮುಖಾಂತರ ಒಂದು 4-5 ಅವ್ರು ಕರ್ಕೊಂಬಂದು ಕೊಡಿಸಿದ್ದಾರೆ.
ಹಾಂ
ಅಂದರೆ ಅಷ್ಟೊಂದು ಅವ್ರಿಗೆ ಖುಷಿ, ಅದೇ ನಮ್ಗೆ ಉದ್ದೇಶ ಸರ್, ಮತ್ತೇನಿಲ್ಲ.
ಹಾಂ.
ಪ್ರಾಡಕ್ಟ್ ತುಂಬ ಎಲ್ಲರೂ ಮನೆ ಗೆದ್ದಿದೆ ಅಷ್ಟೇ.
Okay sir. So ಈಗ ರೈತರಿಗೆ ಏನಾದರೂ ಬೇಕು ಅಂದರೆ ಯಾವ ರೀತಿ ಸಂಪರ್ಕ ಮಾಡಬೇಕಾಗತ್ತೆ?
ಸರ್, ನಮ್ಮ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗೂ ಡೀಲರ್ಸ್ ಇದ್ದಾರೆ.
ಹ್ಞೂ.
ಸೊ ಈಗ ನಿಮ್ಮ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಖಂಡಿತ ನಿಮಗೆ ಸ್ಪಂದಿಸ್ತೀವಿ.
ಹಾಂ ಹಾಂ. ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟು ಧನ್ಯವಾದ ಸರ್ ನಿಮಗೆ.
Thank you sir, ನಮಸ್ತೆ.